ಬಂದಮೇಲೆ ಅಭಿಜ್ಞಾ ಇವರೇ ಅಂತ ತುಂಬ ಅಂದರೆ ಕರೆಕ್ಟಾಗಿ ನಮಗೆ ನೆನ್ಪಿಟ್ಕೊಳ್ಳುವಂಥ ಶೋ ಇದು. ಸೊ ಏನು ಹೇಳ್ತೀರಿ, ಹೇಗೆ ನಡೀತಾ ಇದೆ?
ಹೌದು, ತುಂಬ ಚೆನ್ನಾಗಿ ನಡೀತಾ ಇದೆ. ಇನ್ನೇನು ಮುಗಿಯೋಕ್ಕೆ ಬಂತು. ಅದು ಕ್ಯಾಮ್ರಾಗೆ ನೋಡ್ಕೊಂಡು ತುಂಬ ಚೆನ್ನಾಗಿ ನಡೀತಾ ಇದೆ, ಇನ್ನೇನು ಮುಗಿಯೋಕ್ಕೆ ಬಂತು. ಇಷ್ಟು ದಿನ ನಾನು ಮಾಡಿರುವಂಥ ರಿಯಾಲಿಟಿ ಶೋಗೆ ಒಂದು ವೆಯ್ಟೇಜ್ ಇದ್ದರೆ, ಇಷ್ಟು ದಿನ ನಾನು ಮಾಡಿರುವಂಥ ರಿಯಾಲಿಟಿ ಶೋಗಳಿಗೆ ಒಂದು ವೆಯ್ಟೇಜ್ ಇದ್ದರೆ, ಇದೇ ಒಂದು ಸಪ್ರೇಟ್ ವೆಯ್ಟೇಜ್. ಅಂದರೆ ಎಲ್ಲದನ್ನು ಒಂದು ತಕ್ಕಡಿಗೆ ಹಾಕಿ ಇದನ್ನು ಒಂದು ತಕ್ಕಡಿಗೆ ಹಾಕಿದ್ರೆ ಎರಡು ಸಮ ಆಗುತ್ತೆ ಅಂತಾರಲ್ಲ, ಆ ಥರ ಸಿಕ್ಕಾಪಟ್ಟೆ ವೈಡ್ ಆಡಿಯನ್ಸ್ನ ರೀಚ್ ಮಾಡೋಕ್ಕಾಯಿತು ನನಗೆ, because is the number 1 channel in Kannada. And ತುಂಬ ಜನ ಮನೆ ಮನೆಗೆ ತಲುಪೋ ಥರ ಆಯಿತು ನನಗೆ. ಆ್ಯಂಡ್ ತುಂಬ ರಿಯಾಲಿಟಿ ಶೋಸ್ ಮಾಡಿದ್ದೀನಿ, ಬಟ್ ಇದು ಒಂದು ವಿಭಿನ್ನವಾದ ರಿಯಾಲಿಟಿ ಶೋ ನನಗೆ. Because ನಾನು ಮಾಡಿರುವಂಥ ರಿಯಾಲಿಟಿ ಶೋಸ್ ಎಲ್ಲ ಸಿಂಗಲ್ ಆಗಿ, ಅಂದರೆ ಒಬ್ಬಳೇ ಕಂಟೆಸ್ಟೆಂಟ್ ಆಗಿ, ಇದರಲ್ಲಿ ಇಬ್ಬರಿದ್ವಿ. ಆ್ಯಂಡ್ ನನ್ನ ಪೇರಾಗಿ ಸೂರ್ಯ ಇದ್ದ. ಸೊ ಹಾಗಾಗಿ ತುಂಬ ಚೆನ್ನಾಗಿತ್ತು ಆ್ಯಂಡ್ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ನನಗೆ. ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಜೀ ಕನ್ನಡಕ್ಕೆ ನಾನು thank you ಹೇಳಲೇಬೇಕು, because ಈ ಒಂದು ಆಪರ್ಚುನಿಟಿನ ನನ್ನ ನಂಬಿಟ್ಟು ನನಗೆ ಕೊಟ್ಟಿದ್ದಕ್ಕೆ. 10 ಜನ ಏಂಜಲ್ಸ್ನ ತುಂಬಾ ಯೋಚನೆ ಮಾಡಿ ಹುಡುಕಿ ಕರ್ಕೊಂಬರ್ತಾರೆ. ಅವರು ನನ್ನನ್ನು ಒನ್ ಆಫ್ the angel ಆಗಿ ಸೆಲೆಕ್ಟ್ ಮಾಡಿದ್ರು, ನನ್ನ ಪುಣ್ಯ. So thank you Zee Kannada for that.
Okay. So Abhijna, apart from ನಿಮ್ಮ ಈ ಏನೋ ಭರ್ಜರಿ ಬ್ಯಾಚುಲರ್ ಶೋ ಎಲ್ಲ, ಫ್ರೀ ಟೈಮಲ್ಲಿ ಏನು ಮಾಡ್ತೀರಿ? At this point in life ಹೇಗೆ ನಡೀತಾ ಇದೆ ಜೀವನ ಅಂತ?
ಈಗಂತೂ ತುಂಬಾ ಹೆಕ್ಟಿಕ್ ಆಗಿಬಿಟ್ಟಿದೆ, ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದೀನಿ. ಒಂದು ಟೈಮಲ್ಲಿ ನಾನು ದೇವ್ರ ಹತ್ರ ಬೇಡ್ಕೊಂಡಿದ್ದೆ, ದೇವರೇ ನಾನು ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಡ್ಬೇಕು, ನನಗೆ ಟೈಮೇ ಸಿಗಬಾರ್ದು ಅಂತ. ದೇವರು ತಥಾಸ್ತು ಅಂದ್ಬಿಟ್ಟ ಅನಿಸುತ್ತೆ. ಇವಾಗ ಎಷ್ಟು ಬ್ಯುಸಿ ಆಗಿದ್ದೀನಿ ಅಂದರೆ, ಪಾಪ I am sorry I made you wait.
It's okay, it's
2 ಗಂಟೆಗೆ ನಾನು ನನ್ನ ರಿಹರ್ಸಲ್ ಅಷ್ಟೊತ್ತಿಗೆ ಮುಗಿಯುತ್ತೆ ಅಂದ್ಕೊಂಡಿದ್ದೆ, ಇಲ್ಲ ಅದೇನೋ ಎಕ್ಸ್ಟೆಂಡ್ ಆಯಿತು, ಮತ್ತಿನ್ನೇನೋ ಒಂದು ಕೆಲಸ ಬಂತು, ಅದನ್ನು ಮುಗಿಸ್ಕೊಂಡು ಇಲ್ಲಿ ಬಂದೆ. ಸೊ ಹಾಗೆ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದೀನಿ ಇವಾಗ. ಬಟ್ ಇದು ಮುಗಿದ್ರೆ ನೆಕ್ಸ್ಟ್ ನಂದು ಕಾಲೇಜ್ ಇರುತ್ತೆ, ನಾನು ಓದ್ತಾ ಇದ್ದೀನಿ. ಸೊ ಹಾಗಾಗಿ most of the free time ನನ್ನ ಕಾಲೇಜು ಶೂಟಿಂಗು ಎರಡೂ ಬ್ಯಾಲೆನ್ಸ್ ಮಾಡೋದ್ರಲ್ಲೇ ಆಗಿಬಿಡುತ್ತೆ. ಸೊ ಫ್ರೀ ಟೈಮ್ ಇದ್ದಾಗ ಅದೇ ಕಾಲೇಜ್ಗೆ ಹೋಗ್ತೀನಿ, ಫ್ರೀ ಟೈಮ್ ಇದ್ದಾಗ ಕಾಲೇಜ್ಗೆ ಹೋಗ್ತೀನಿ ಆ್ಯಕ್ಚುಲಿ. Because ಎಲ್ಲ ಕಾಲೇಜಿಗೆ ರೆಗ್ಯುಲರಾಗಿ ಹೋದರೆ ನಾನು ಫ್ರೀ ಟೈಮ್ ಇದ್ದಾಗ ಕಾಲೇಜ್ಗೆ ಹೋಗ್ತೀನಿ. ಆ್ಯಂಡ್ ನಾನು ಇಷ್ಟಪಟ್ಟು ಮಾಡುವಂಥ ಒಂದು ಹಾಬಿ ಅಂತ ಹೇಳಿದ್ರೆ, ನಾನು ಪಾಟರಿ ಕಲಿತಾ ಇದ್ದೀನಿ, ಮಡಿಕೆ ಹೇಗೆ ಮಾಡೋದು ಅಂತ ಕಲಿತಾ ಇದ್ದೀನಿ. ನಂಗೆ ತುಂಬ ಇಷ್ಟ ಅದು. ಸೊ ಅದನ್ನು ಮಾಡ್ತೀನಿ ಫ್ರೀ ಟೈಮ್ ಇದ್ದಾಗ. ಆ್ಯಂಡ್ ಮೂವೀಸ್, ನಾನು ಸಿಕ್ಕಾಪಟ್ಟೆ ಮೂವಿ ಫ್ರೀಕು. ಸೊ ಒಬ್ಳೊಬ್ಳೆ ಮೂವೀಸ್ಗೆ ಹೋಗಿ ನೋಡ್ತೀನಿ, ಯಾವುದೇ ಭಾಷೆ ಮೂವೀಸ್ ಆಗಿರ್ಬೋದು. ಹೋಗ್ಬಿಟ್ಟು ಅದು ಚೆನ್ನಾಗಿರಲಿ ಚೆನ್ನಾಗಿಲ್ಲದೆ ಇರಲಿ ರಿವ್ಯೂಸು ನೋಡೋಕ್ಕೆ ಹೋಗಲ್ಲ, ಒಬ್ಬಳೇ ಹೋಗ್ಬಿಟ್ಟು ಕೂತ್ಕೊಂಡು ನೋಡ್ಬಿಟ್ಟು ಬರ್ತೀನಿ ನಾನು. ಸೊ ಹೀಗಿರುತ್ತೆ ನನ್ನ ಫ್ರೀ ಟೈಮ್.
ಓಕೆ. ಇದು ಏನು ಕಾಲೇಜ್ಗೆ ಹೋಗ್ತೀನಿ ಅಂತ ಹೇಳಿದ್ರಿ, ಏನ್ ಓದ್ತಾ ಇದ್ದೀರಾ, ಯಾವ ಯಾವ ಸಬ್ಜೆಕ್ಟ್ ಏನು ಅಂತ?
ಹಾಂ, ನಾನು ಲಾ ಮಾಡ್ತಾಯಿದ್ದೀನಿ ಶೇಷಾದ್ರಿಪುರಂ ಲಾ ಕಾಲೇಜಲ್ಲಿ. ನಾನು BBA ಮಾಡಿ MBA ಮಾಡಿ ಕೆಲಸ ಮಾಡ್ತಿದ್ದೆ ಒಂದು ವರ್ಷ.
ಓಕೆ.
ಬಟ್ ನನಗೆ ನನ್ನ ಏನು ಹೇಳ್ತಾರೆ, ನನ್ನ ಜುಡಿಷಿಯಲ್ ಸಿಸ್ಟಮಲ್ಲಿ ಅಥವಾ ನನ್ನ ಸಂವಿಧಾನದಲ್ಲಿ ನಾನೊಂದು ಪಾರ್ಟ್ ಆಗಿರಬೇಕು ಅನ್ನೋದು ನನಗೆ ಮುಂಚೆಯಿಂದನೂ ಇತ್ತು. ಸೊ ಹಾಗಾಗಿ ನಾನು ಸಿವಿಲ್ಸ್ಗೂ ಟ್ರೈ ಮಾಡ್ತಿದ್ದೆ, ಬಟ್ ಎರಡು ಅಟೆಂಪ್ಟ್ ಕೊಟ್ಟೆ, I couldn't clear it. IPS officer ಆಗಬೇಕು ಅಂತ ತುಂಬ ಆಸೆ ಇತ್ತು, because ನಮ್ಮ ಅಪ್ಪ ಸರ್ವಿಸಲ್ಲಿದ್ದವರು, he was railway police.
okay.
So ಹಾಗಾಗಿ ತುಂಬ ಆಸೆ ಇತ್ತು, but I couldn't clear it. It's okay, ಪರವಾಗಿಲ್ಲ, ಲಾ ಮಾಡೋಣ, ಸೊ ಜುಡಿಷಿಯಲ್ ಸಿಸ್ಟಮಲ್ಲಿ I will be a part of it ಅಂತ ಅಂದ್ಕೊಂಡು ಸೊ ಇವಾಗ ಲಾ ಮಾಡ್ತಾ ಇದ್ದೀನಿ.
ಓಕೆ, ಈಗ ತಂದೆ ತಾಯಿಗೆ ಒಂದಿರತ್ತೆ, ನೀವು ಹೇಳಿದ್ರಿ ಲಾ ಅಥವಾ ಯಾವ್ದಾದ್ರು ಜುಡಿಷಿಯಲ್ ಪಾರ್ಟಲ್ಲಿ ಇರ್ಬೇಕಿತ್ತು ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ಏನ್ ಹೇಳ್ತಾರೆ ಈ ರಿಯಾಲಿಟಿ ಶೋನ ಚೂಸ್? ಕಂಪ್ಲೀಟ್ ಆಪೋಸಿಟ್ ಇದು.
ಆಪೋಸಿಟ್,
ನಿಮ್ಮ ಇಷ್ಟನೇ ಬೇರೆ, ತಂದೆ ತಾಯಿ ಅನ್ಕೊಂಡಿದ್ದೆ ಬೇರೆ ಅನ್ನೋ ತರ. ಅದನ್ನ ಹೇಗ್ ರಿಸೀವ್ ಮಾಡಿದ್ರು ಅವ್ರು, ನಿಮ್ಗೆ ಹೇಗ್ ಸಪೋರ್ಟ್ ಮಾಡಿದ್ರು ಅಂತ?
ಹೌದು. ನನ್ನ parents, they very happy because ಇದು ನನ್ನ ಮೂರನೇ ಡಿಗ್ರಿ ನಾನು ಓದ್ತಾ ಇರೋದು. I have done my masters ಅಲ್ವಾ. ಸೊ ಅಪ್ಪ ಅಮ್ಮಂಗೆ ಇದ್ದಿದ್ದು ಅದೊಂದೇ, ಚಂದ ಮಾಡಿ ಓದಬೇಕು ಅವಳು. ನಾನು ಉಡುಪಿಯಿಂದ ಬಂದಿರೋಳು, ಹಾಗಾಗಿ ನಮ್ಮ ಕಡೆ ಎಜುಕೇಷನ್ಗೆ ಜಾಸ್ತಿ ಇಂಪಾರ್ಟೆಂಟ್, ತುಂಬ ಪ್ರಯಾರಿಟಿ ಇರೋದು ಎಜುಕೇಷನ್ಗೆ.
ತುಂಬಾ ಪ್ರಯಾರಿಟಿ ಕೊಟ್ಟು.
ಆ್ಯಂಡ್ ನಾನು ಅಷ್ಟೇ ಎಜುಕೇಷನ್ ವೈಸ್ ಚೆನ್ನಾಗಿ ಓದ್ತಿದ್ದೆ. ಅಂದರೆ ಕಾಲೇಜ್ಗೆ ಹೋಗಿ ರೆಗ್ಯುಲರಾಗಿ ಓದಿದರೆ ಇನ್ನೂ ಚೆನ್ನಾಗಿ ಮಾರ್ಕ್ಸ್ ತೊಗೊತಿದ್ದೇನೋ, but most of the time ನಾನು ಶೂಟಿಂಗು ಬ್ಯಾಲೆನ್ಸ್ ಮಾಡಬೇಕಾಗಿತ್ತು, ಈ ಕಡೆ ಕಾಲೇಜ್ಗೂ ಹೋಗಬೇಕಾಗಿದ್ದಿದ್ದ ಕಾರಣ ಚೆನ್ನಾಗಿ ಓದ್ತೀನಿ ನಾನು. ಹಾಗಾಗಿ ಅವ್ರಿಗೆ ತುಂಬ ಖುಷಿ ಇದೆ, ಎರಡೂ ಬ್ಯಾಲೆನ್ಸ್ ಮಾಡ್ತಿದ್ದಾಳೆ ಇವಳು. ಆ್ಯಂಡ್ ಇವಾಗ ಲಾ ಮಾಡ್ತಾಯಿದ್ದೀನಿ, ಅದು ಇನ್ನೂ ಖುಷಿ ಇದೆ ಎಲ್ರಿಗೂ. ನನ್ನ ಮಗಳು ಲಾ ಓದ್ತಿದ್ದಾಳೆ, MBA ಆದಮೇಲೆ ಲಾ ಓದ್ತಿದ್ದಾಳೆ ಅಂತೆಲ್ಲ ಅಂತಾರೆ. So they very happy and they very proud because usually ಈ ಕಡೆಗೆ ಬಂದಾಗ ಅಥವಾ ನಾವು ಕೆಲಸಕ್ಕೆ ತಗೊಳ್ಳಿ, IT ಇವಾಗೆಲ್ಲೋ ಓದ್ಬಿಟ್ಟು ಒಂದು ಡಿಗ್ರಿ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋದ್ಮೇಲೆ ನಿಮ್ಗೆ ಆ ಮನ್ಸು ಬರಲ್ಲ ಮತ್ತೆ ಓದಬೇಕು ನಾನು ಅಂತ.
hmm ಹ್ಮ್ ಹ್ಮ್
ಬಟ್ ನನಗೆ ಹಂಗಾಗಲಿಲ್ಲ. ಈ ಕಡೆನೂ ನಾನು ನನ್ನ ಏನಿದೆ ವರ್ಕ್ ಮಾಡಿದ್ದೀನಿ, ಅಂದರೆ ಆ್ಯಕ್ಟಿಂಗ್ ಮಾಡಿದ್ದೀನಿ, ಈ ಕಡೆ ನಂದು ಎಜುಕೇಷನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. So they are very proud of it.
Okay.